ಆಡಳಿತ ಸುಧಾರಣೆ ಮತ್ತು ಜನಪರ ನಿಲುವಿಗೆ ಬೇಗನೆ ಸ್ಪಂದಿಸುವ ದೃಷ್ಟಿಯಿಂದ ಮಂಗಳೂರು ಮಹಾನಗರ ಪಾಲಿಕೆ ಕಟ್ಟಡದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಕಿಶೋರ್ ಕುಮಾರ್ ಪುತ್ತೂರು ಅವರ ಶಾಸಕರ ಕಚೇರಿಯ ಉದ್ಘಾಟನೆ ನಡೆದಿದೆ. ಉದ್ಘಾಟನೆಯನ್ನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮುಖಂಡರಾದ ಪ್ರಕಾಶ್ ಪಿಎಸ್ ನೆರವೇರಿಸಿಕೊಟ್ರು. ಇನ್ನು ಈ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ ಮಂಗಳೂರು ಇದರ ಅಧ್ಯಕ್ಷರಾದ ಪುರುಷೋತ್ತಮ, ಪುತ್ತೂರು ನಗರ ಮಂಡಳ ಅಧ್ಯಕ್ಷರಾದ ಅಶೋಕ್ ಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸ್ಥಾನಮಾನಗಳು ಬಂದಾಗ ಮನುಷ್ಯನಲ್ಲಿ ಸಣ್ಣ ಪುಟ್ಟ ಬದಲಾವಣೆಗಳಾಗುವುದು ಸಹಜ. ಕೆಲವರಲ್ಲಿ ದೊಡ್ಡ ಬದಲಾವಣೆಗಳು ಆಗುತ್ತೆ. ಆದರೆ ಕಿಶೋರರ ಯಶಸ್ವಿಗೆ ಕಾರಣವಾಗಿರುವಂಥದ್ದು ಅವರ ಸ್ವಭಾವ, ಅವರ ಮಾತುಕತೆ, ಅವರ ನಗುಮುಖ, ಸಹಜವಾದ ಯಾವುದೇ ನಾಟಕೀಯ ಇಲ್ಲದಂಥ ಒಂದು ಜೀವನ, ಅದು ಅವರ ಯಶಸ್ಸಿಗೆ ಕಾರಣ. ಮುಂದಿನ ದಿನಗಳಲ್ಲೂ ಅವರು ಯಾವುದೇ ಸ್ಥಾನಮಾನ ಉನ್ನತ ಹುದ್ದೆಗೆ ಏರಿದರೂ ಕೂಡ ಅವರ ಈ ಸ್ವಭಾವ ಬದಲಾವಣೆ ಆಗದಿರಲಿ. ಎಲ್ಲರ ಜೊತೆಯಲ್ಲಿಯೂ ಅಣ್ಣ ತಮ್ಮಂದಿರ ಥರ ಅವರು ಬೆಳೆಯುವಂಥ, ಓಡಾಡುವಂಥ ಒಂದು ಸ್ವಭಾವ ನಿರಂತರವಾಗಿ ಅವರಿಗಿರಲಿ. ಅವರದೊಂದು ದೊಡ್ಡದಾಗಿರ್ತಕ್ಕಂಥ ಸ್ನೇಹಿತರ ಕಷ್ಟ ಕಾಲದಲ್ಲಿ ನಿಂತಿರತಕ್ಕಂಥ ಒಂದು ದೊಡ್ಡ ತಂಡ ಇದೆ ಅವರದ್ದು. ಎಲ್ಲ ಸಂದರ್ಭಗಳಲ್ಲೂ ಅವರ ಜೊತೆಯಲ್ಲಿ ಆ ತಂಡವು ನಿಂತಿದೆ ಮತ್ತು ಎಲ್ಲರ ಜೊತೆಯಲ್ಲಿ ಅವರು ಜೀವಕ್ಕೆ ಜೀವ ಕೊಡುವಷ್ಟರ ಮಟ್ಟಿಗೆ ಅವರು ನಿಂತಿರುವಂಥ ಸ್ವಭಾವ ಇದೆ. ಅದು ಬದಲಾವಣೆ ಆಗುವುದಿಲ್ಲ ಎನ್ನುವಂಥ ನಂಬಿಕೆ ಇದೆ. ಅದು ಕೂಡ ಚೆನ್ನಾಗಿ ಹೋಗಲಿ.